ಗಂಗಾವತಿ ನಗರದ ಶ್ರೀ ನಂಜನಗೂಡು ಶ್ರೀ ರಾಘವೇಂದ್ರ ಸ್ವಾಮಿ ಮಠದಲ್ಲಿ ಕಾರ್ತಿಕ ಮಾಸದ ಕೊನೆಯ ದಿನವಾದ ಅಮಾವಾಸ್ಯೆ ದಿನದಂದು ಶ್ರೀ ರಾಘವೇಂದ್ರ ಸ್ವಾಮಿಗಳವರಿಗೆ ಸಕಲ ಭಕ್ತಾದಿಗಳಿಂದ ಕಾರ್ತಿಕ ದೀಪೋತ್ಸವ ಶ್ರದ್ಧಾಭಕ್ತಿಯಿಂದ ಜರುಗಿತು. ಶ್ರೀಮಠದ ವ್ಯವಸ್ಥಾಪಕ ಸಾಮವೇದಿ ಗುರುರಾಜ್ ಆಚಾರ್ಯ ಭಕ್ತಾದಿಗಳಿಗೆ ಮಹಾಸಂಕಲ್ಪವನ್ನು ನೆರವೇರಿಸಿದರು. ಈ ಸಂದರ್ಭದಲ್ಲಿ ವಾಸುದೇವ್ ನವಲಿ, ಉದಯ ಜಾಗೀರ್ದಾರ್, ಅಪ್ಪಣ್ಣ ದೇಶಪಾಂಡೆ, ದೇವಸ್ಥಾನದ ಪ್ರಧಾನ ಅರ್ಚಕ ಭೀಮಾಚಾರ್, ಅನ್ಮೇಶ್ ಸುಧೀಂದ್ರ, ಶ್ರೀನಿವಾಸ್ ಆಚಾರ್, ವಿಷ್ಣು ಸೇರಿದಂತೆ ಪ್ರಮುಖರು ಪಾಲ್ಗೊಂಡಿದ್ದರು.
ಫೋಟೋ ತೆಗೀರಿ ಅಮ್ಮ. ಸುಧಮ್ಮ, ತೆಗಿ ಬಾ.
ಮತ್ತೊಮ್ಮೆ ಎಲ್ಲರೂ ಮಾತನ್ಕೊಳ್ಳಿ. ಏತೇಷಾಂ ಸಹ ಸಕುಟುಂಬಾನ ಸಪರಿವಾರಾಣ ಕ್ಷೇಮ ಸ್ಥೈರ್ಯ ವಿಜಯ ವೀರ್ಯ ಅಭಯ ಆಯು ಆರೋಗ್ಯ ಐಶ್ವರ್ಯ ಅಭಿವೃದ್ಧ್ಯರ್ಥಂ ಯೇ ಯೇ ಗ್ರಹಾಃ ಅರಿಷ್ಟ ಸ್ಥಾನೇಷು ದೇಶ ಗ್ರಹಾಣ ಅತ್ಯಂತ ಅನುಮತಿತ್ಯರ್ಥಂ ಅತ್ಯ ದಿನಾಂಕತ್ವೇನ ಕಾರ್ತಿಕ ಮಾಸಮೌತತ್ವೇನ ಅಮಾವಾಸ್ಯಾಂ ಶ್ರೀಮದ್ ರಾಘವೇಂದ್ರ ಗುರುದಾಸರು ಕಾರ್ತಿಕ ದೀಪ ಆರಾಧನಾಖ್ಯಂ ಕರ್ಮ ಆಚಾರ ಮುಖೇನ ಕಾರಯಿಷ್ಯೆ.
ತಡಿ, ಮುಂದೆ ಹೇಳ. ಮೆಲಕ ಮೆಲಕ.
ಏ ಹುಷಾರ, ಏ ದೊಡ್ಡದೇ ಕೊಡ್ಬೇಕಿಲ್ಲಪ್ಪ. ಅದು
ರೈಟ್. ಹ್ಞೂ, ಬಿಡು. ಹಿಂದೆ ಸರಿ ಹಿಡ್ಕ. ಅವ ವಾಸ ಈ ಕಡೆ ಬಾ. ಹಾಂ, ಆಯ್ತು. ಏ ಕುತ್ಕೊಂಬಿಡಿ ಇಲ್ಲಿ.
ಓಕೆ.
ಕುಂದ್ರ ಒಂದಿಲ್ಲ ಅಂತ ಐತಿಲ್ಲ, ತಡೀರಿ, ಅಲ್ಲಿ ಕೂತಿರ್ತೀನಿ.
ಒಬ್ಬರು ಅಲ್ಲ. ಹಾಂ, ರೈಟ. ಆಯ್ತಾ ಒಂದು ನಿಮಿಷ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀ ರಾಘವೇಂದ್ರ ಸ್ವಾಮಿ ಮಠದಲ್ಲಿ ಕಾರ್ತಿಕ ದೀಪೋತ್ಸವ ಅತಿ ವಿಜೃಂಭಣೆಯಿಂದ ಜರುಗಿತು. ಕಾರ್ಯಕ್ರಮದಲ್ಲಿ ಎಲ್ಲ ಮುಖಂಡರು ಪಾಲ್ಗೊಂಡಿದ್ದರು. ಶ್ರೀ ರಾಘವೇಂದ್ರ ಸ್ವಾಮಿಗಳಿಗೆ ಮಂಗಳಾರತಿ, ಸಸ್ಯವಾಚನ, ತದನಂತರ ರಥೋತ್ಸವ ಕಾರ್ಯಕ್ರಮವೆಲ್ಲ ನೆರವೇರಿದವು. ಅತಿ ವಿಜೃಂಭಣೆ ಜರುಗಿದ ಕಾರ್ತಿಕ ದೀಪೋತ್ಸವವು ಎಲ್ಲರ ಮನಸ್ಸಿಗೆ ಸಂತೋಷವಾಗಿದೆ. ಎಲ್ಲ ಸಮೃದ್ಧಿಯಾಗಲಿ ಅಂತಂದು ಎಲ್ಲರನ್ನೂ ರಾಯರನ್ನು ಬೇಡ್ಕೊಂಡಿದ್ದಾರೆ. ಸರ್ವರಿಗೂ ರಾಯರ ಆಶೀರ್ವಾದ ಸರ್ವರಿಗೂ ಇರಲಿ ಅಂತಂದೇಳಿ ಬೇಡ್ಕೊಳ್ತೀವಿ.